ಹಿಂದೂ ಜಾತಿಗಳ ನಡುವೆ ಕ್ರಿಶ್ಚಿಯನ್ ಸೇರಿಸಿ ಸರ್ಕಾರ ಧರ್ಮ ಒಡೆಯುವ ಹುನ್ನಾರ ನಡೆಸಿದೆ ಎಂದು ಮಾಜಿ ವಿಧಾನ ಪರಿಷತ್ತಿನ ಸದಸ್ಯ ಮಹಾಂತೇಶ್ ಕವಟಗಿಮಠ ಹೇಳಿದರು. ಬುಧವಾರ ಗಾಂಧಿ ಭವನದಲ್ಲಿ ಹಿಂದೂ ಜಾಗೃತ ವೇದಿಕೆ ಸಮಾವೇಶದಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಜಾತಿ ಗಣತಿಯಲ್ಲಿ ಎಲ್ಲಾ ಹಿಂದೂ ಸಮಾಜದಲ್ಲಿ ಕ್ರಿಶ್ಚಿಯನ್ ಸಮಾಜ ಸೇರಿಸಿ ಹುಚ್ಚು ಸಾಹಸ ಮಾಡಿದೆ. ಹಿಂದೂ ಸಮಾಜದ ಅನೇಕ ಧರ್ಮಗಳನ್ನು ಜಾತಿ ಗಣತಿಯಲ್ಲಿ ಕ್ರಿಶ್ಚಿಯನ್ ಎಂಬ ಪದ ಬಳಕೆ ಮಾಡಿರುವುದನ್ನು ನಾವು ಖಂಡಿಸುತ್ತೇವೆ ಎಂದರು.
ಈ ಒಂದು ಕ್ರಿಶ್ಚಿಯನ್ ಅಂತಕ್ಕಂಥ ಪದವನ್ನು ಬಳಕೆ ಮಾಡಿ ಸಮಾಜವನ್ನು ಒಡೆಯತಕ್ಕಂಥ ಕೆಲಸಕ್ಕೆ ಇವತ್ತು ಸರ್ಕಾರ ಮುಂದಾಗಿದ್ದನ್ನು ಹಿಂದೂ ಜಾಗರಣ ವೇದಿಕೆ ಖಂಡಿಸ್ತದೆ. ತಮ್ಮ ತಮ್ಮ ಅಭಿಪ್ರಾಯಗಳ ನಂತರ ಜಿರ್ಲಿ ಅವರು ಸವಿಸ್ತಾರವಾಗಿ ತಮ್ಮ ಮಾತುಗಳನ್ನ ಹೇಳ್ತಾರೆ. ಇದಾದ ನಂತರ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಸಲ್ಲಿಸ್ತೀವಿ. ನಮ್ಮ ಅಲ್ಪಕರಿಗೆ ಒಗ್ಗಟ್ಟು ಬೆಳಗಾವಿ ನಗರ ಮತ್ತು ಗ್ರಾಮೀಣ ಪ್ರದೇಶದಿಂದ ಸುಮಾರು 40-45 ಜಾತಿ ಜನಾಂಗಗಳ ಜನ ಇವತ್ತು ಈ ಸಭೆಗೆ ಆಗಮಿಸೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಿಜೆಪಿ ಮುಖಂಡ MB Jeerali ಮಾತನಾಡಿ, ಅಕ್ಕಸಾಲಿಗ, ಬಂಜಾರ, ಗೊಲ್ಲ, ಜಂಗಮ, ಕುರುಬ, ಲಂಬಾಣಿ, ಮಾಂಗ, ನೇಕಾರ, ರೆಡ್ಡಿ, ಶೆಟ್ಟರು, ವಾಲ್ಮೀಕಿ ಸೇರಿ 46 ಜಾತಿಗಳ ಹಿಂದೆ ಕ್ರಿಶ್ಚಿಯನ್ ಜಾತಿ ನಮೂದನೆ ಮಾಡಿರುವ ಹಿಂದುಳಿದ ಆಯೋಗದ ಕ್ರಮದ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ ಎಂದರು. ಜಾತಿ ಗಣತಿ ಸಮೀಕ್ಷೆ ಮಾಡಲು ನಮ್ಮ ವಿರೋಧ ಇಲ್ಲ, ಆದರೆ ಸರ್ಕಾರ ನೇರವಾಗಿ ಗಣತಿಯ ಹೆಸರಿನಲ್ಲಿ ಮತಾಂತರ ಮಾಡುವ ಹುನ್ನಾರ ನಡೆಸಿದ್ದಾರೆ ಎಂದು ಬಿಜೆಪಿ ವಕ್ತಾರ MB Jeerali ಆರೋಪಿಸಿದರು.
100ಕ್ಕಿಂತ ಹೆಚ್ಚು ಉಪಜಾತಿಗಳಿವೆ. ಕುಂಬಾರ, ಕಂಬಾರ, ಅಕ್ಕಸಾಲಿಗ, ಪಂಚಮಸಾಲಿ, ಬಲಿಜಿಗ ಎಷ್ಟೋ ನಮ್ಮಲ್ಲಿದೆ. ಬಣಗಾರ, ಚತುರ್ಥ. ನೀವು ಲಿಂಗಾಯತ ಕ್ರೈಸ್ತ ಅಂತ ಹೇಳಿ ಸೇರಿಸಿದ್ರೆ ಕ್ರೈಸ್ತ ಅನ್ನೋದು ನಮ್ಮ ಸಮಾಜದ ಉಪಜಾತಿ ಅಲ್ಲ.
ಇದು ಬ್ರೈಟ್ನೆಸ್ ಹೆಚ್ಚು ಮಾಡ್ರಣ್ಣ, ಬ್ರೈಟ್ನೆಸ್ ಹೆಚ್ಚು ಮಾಡನ್ರಿ.
ಕುರುಬ ಕ್ರೈಸ್ತ ಅಂತ ಹೇಳಿದ್ರೆ ಕುರುಬ ಸಮಾಜದಲ್ಲಿ ಯಾವುದೇ ಉಪಜಾತಿ ಕ್ರೈಸ್ತ ಇಲ್ಲ.
ಎರಡು ಕಡೆ ಗೋಕಾಕ್ ಆಗ್ಬಿಟ್ಟದ.
ಹರಿಜನ ಕ್ರೈಸ್ತ ಅಂತ ಹೇಳಿದ್ರೆ ಹರಿಜನ ಕ್ರೈಸ್ತ ಅಂತ ಯಾವುದೇ ಆ ಸಮಾಜದಲ್ಲಿ ಇಲ್ಲ. ಅದನ್ನು ಎಲ್ಲಿಂದ ತಂದ್ರಿ? Where from you got it? ಯಾವುದೇ ಒಂದು ವ್ಯಕ್ತಿ ಒಂದು ಸಮಾಜದಿಂದ ಮತ್ತೊಂದು ಸಮಾಜಕ್ಕೆ ಹೋಗಿದ್ರೆ, ಅವನು ಕ್ರೈಸ್ತನಾಗಿದ್ರೆ ಕ್ರೈಸ್ತ ಅಂತ ಡಿಕ್ಲೇರ್ ಮಾಡಿ. Why you are tagging Lingayat ಕ್ರೈಸ್ತ, ಕುರುಬ ಕ್ರೈಸ್ತ, ಜೈನ ಕ್ರೈಸ್ತ, ದೇವಾಂಗ ಕ್ರೈಸ್ತ, ವಾಲ್ಮೀಕಿ ಕ್ರೈಸ್ತ? ಯಾಕೆ? ಏನ್ ನಿಮ್ಮ ಹಿಡನ್ ಅಜೆಂಡಾ ಅನ್ನುವಂಥದ್ದನ್ನ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಆದ್ರಿಂದ ಇವತ್ತು ಹಿಂದೂ ಸಮಾಜ ಶಾಂತಿಯನ್ನ ಬಯಸುವಂತ ಸಮಾಜ, ಯಾವಾಗಲೂ ಎಲ್ಲರನ್ನ ಅಪ್ಪಿಕೊಂಡು ಬದುಕಿದಂತ ಇಡೀ ವಿಶ್ವದಲ್ಲಿ ಅದ್ಭುತವಾಗಿರುವಂತ ಯಾವುದಾದ್ರೂ ದೇಶ ಇದ್ರೆ ಅದು ಭಾರತ ದೇಶ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬೇರೆ ದೇಶದಿಂದ ಬೌದ್ಧರು, ಟಿಬೇಟ್ನಿಂದ ಲಕ್ಷಾಂತರ ಜನ ವಲಸೆ ಬಂದರು ಭಾರತಕ್ಕೆ 1960ರಲ್ಲಿ. ಎಲ್ಲ ಟಿಬೇಟಿಯನ್ಸ್ರಿಗೆ, ಲಕ್ಷಾಂತರ ಜನರಿಗೆ ನೀವು ಮುಂಡಗೋಡಕ್ಕೆ ಹೋಗಿ ನೋಡಿ, a mini Tibet you will find in India. Bharat ದೇಶದಲ್ಲಿ ಮತ್ತೊಂದು ಟಿಬೇಟ್ ಅನ್ನ ಕೊಟ್ಟಂತ ದೇಶ ಯಾವುದಾದ್ರೂ ಇದ್ರೆ ಅದು ಭಾರತ ದೇಶ. ಇಡೀ ಬೌದ್ಧ ಧರ್ಮಕ್ಕೆ ಟಿಬೇಟಿಯನ್ನಿಂದ ಬಂದಂತ ಎಲ್ಲ ಮಾಂಕ್ಗಳಿಗೆ ಆಶ್ರಯವನ್ನು ಕೊಟ್ಟಂತದ್ದು ಧರ್ಮಸ್ಥಳ ಹಿಮಾಚಲ ಪ್ರದೇಶದಲ್ಲಿ ಬಹಳ ದೊಡ್ಡ ಒಂದು ಟಿಬೇಟಿಯನ್ರಿಗೆ ಆಶ್ರಯವನ್ನು ಕೊಟ್ಟು, ಪಾರ್ಸಿಗಳು ಬಂದರು, ಅವರಿಗೆ ನಾವು ಕೊಟ್ಟಿವಿ, ಯಹೂದಿಗಳಿಗೆ ಎಲ್ಲ ಇವರಿಗೆ ಕೊಟ್ಟಿವಿ. ದೇಶ ಈ ರೀತಿ ಬದುಕಿದಂತ ದೇಶ. ಆದ್ದರಿಂದ ನಾವು ಕ್ರೈಸ್ತ ಮತಕ್ಕೆ ವಿರೋಧವಾಗಿ ಅಂತಲ್ಲ. If you want to embrace ಕ್ರೈಸ್ತ ಧರ್ಮ, we don't have any problem, we don't have any objection for that. ಆದರೆ ಇದರಿಂದ ಏನಾಗುತ್ತೆ ಅಂತ ಒಬ್ರು ಪ್ರಶ್ನೆ ಕೇಳಿದ್ರು ನನಗೆ, ಸರ್ ನೀವು ಅದಕ್ಕೆ ಯಾಕೆ ವಿರೋಧ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಒಂದು ಸಣ್ಣ ಉದಾಹರಣೆಯನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ ನಾನು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗ, ವಾಲ್ಮೀಕಿ ಕ್ರೈಸ್ತ ಅಂತ ಮಾಡಿದ್ದಾರೆ. ಆ ವಾಲ್ಮೀಕಿ ಕ್ರೈಸ್ತ ಅಂತ ಡಿಕ್ಲೇರ್ ಮಾಡಿದ ನಂತರ ಯಾರು ಡಿಕ್ಲೇರ್ ಮಾಡ್ತಾರೆ ಇದನ್ನ? ಬ್ಯಾಕ್ವರ್ಡ್ ಕಮಿಷನ್ ಅಂತ ಇರುತ್ತೆ. ಸಂವಿಧಾನದ ಹಿನ್ನೆಲೆಯಲ್ಲಿ ಯಾವುದೇ ಒಂದು ಜಾತಿಗೆ ರಿಸರ್ವೇಶನ್ ಅನ್ನು ಕೊಡಬೇಕು ಅಂತ ಹೇಳಿದ್ರೆ ಅದು ಬ್ಯಾಕ್ವರ್ಡ್ ಕಮಿಷನ್ ಮುಖಾಂತರ ರಿಪೋರ್ಟ್ ಸರ್ಕಾರಕ್ಕೆ ಹೋಗಿ ಸರ್ಕಾರ ಅಕ್ಸೆಪ್ಟ್ ಮಾಡಿದ ನಂತರ ಅವರಿಗೆ ರಿಸರ್ವೇಶನ್ ಸಿಗುತ್ತೆ.
ಸಂವಿಧಾನದಲ್ಲಿ ಸಾಮಾಜಿಕ ನ್ಯಾಯ ಕೊಡಿಸುವಲ್ಲಿ ಮೀಸಲಾತಿ ಅತ್ಯವಶ್ಯಕವಾಗಿದೆ. ಸಮಾಜ ಕಲ್ಯಾಣ ಇಲಾಖೆಯವರು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ ಕೊಡಬೇಕು. ಆದರೆ ರಾಜ್ಯ ಸರ್ಕಾರ ಕಾಂತರಾಜು ವರದಿಯನ್ನ ಸ್ವೀಕರಿಸಲು ಹಿಂದೇಟು ಹಾಕಿದೆ ಎಂದರು. ವಿನೋದ್ ದೊಡ್ಡಣ್ಣವರ್, ಈರಣ್ಣ ದಯಾನಂದವರ್, ದಿಗಂಬರ್ ಪವಾರ್, ಮಹಾದೇವ್ ರಾಠೋಡ್, ಸಂದೀಪ್ ಜಿರ್ಗ್ಯಾಳ್, ರೋಹನ್ ಜವಳಿ, ರಾಜೇಂದ್ರ ಮುತಗೇಕರ್, ಆರ್ಎಸ್ ಮುತಾಲಿಕ್, ಅನಂತ್ ಲಾಡ್, ಚಂದ್ರಶೇಖರ್ ಸವಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.